ಇಲಾಖೆಯ ಅಧಿಕಾರಿ ಆಗಿರ್ತಕ್ಕಂಥ ನಮ್ಮ ಅನುರಾಧ ಮೇಡಮ್ ಅವರು ಹಾಗೂ ಈ ಒಂದು ರೂಮಾರಿಗಳಾಗಿರ್ತಕ್ಕಂಥ ನಮ್ಮ ಗೊಲ್ಲಳಿ ಜಗದೀಶ್ ಅವರೇ ಈ ಕಾರ್ಯಕ್ರಮಕ್ಕೆ ಆಗಸ್ತಕ್ಕಂತ ಎಲ್ಲಾ ಗ್ರಾಮ ಪಂಚಾಯತ್ ಅಧ್ಯಕ್ಷರು ನಮ್ಮ ಹಾಲು ಉತ್ಪಾದಕ ಸಂಘದ ಅಧ್ಯಕ್ಷರು ಎಲ್ಲ ನಾಯಕರು ಈ ಭಾಗದ ಎಲ್ಲಾ ನಾಯಕರು ಇವತ್ತು ನೋಡ್ತಾ ಇದ್ದಾರೆ ತಾಲೂಕಿನ ಎಲ್ಲಾ ನೀಡ್ರು ಎಲ್ಲಾ ನಾಯಕರು ಬಂದು ಕೈ ಕೊಟ್ಟರು ಒಂದೊಂದು ತುಂಬಾ ಖುಷಿ ಆಯ್ತು ಎಲ್ಲೋ ಒಂದ್ ಕಡೆ ತುಂಬಾ ಖುಷಿ ಆಯ್ತು ಹೋಗ್ಲಿ ಬಿಡಪ್ಪ ಈ ಒಂದು ಮಾಡಿದ್ರೆ ಎಲ್ಲ ಒಂದ್ ಕಡೆ ಅಂತ ಖುಷಿ ಆಯ್ತು ಈ ಒಂದು ಕೈ ಜೋಡಿಸಿದ ಖುಷಿ ಆಯ್ತು ಈ ಕಾರ್ಯಕ್ರಮಕ್ಕೆ ಎಲ್ಲೋ ಒಂದ್ ಕಡೆ ಖುಷಿ ಆಯ್ತು ಸೊ ನಾನು ಸಾಕಷ್ಟು ವಿಚಾರಗಳೆಲ್ಲ ನಾಯಕರು ಮಾತಾಡಿದ್ದಾರೆ ಒಂದು ಐವತ್ತು ಲಕ್ಷ ರೂಪಾಯಿ ಕಟ್ಟಡವನ್ನ ಪಶುಸಂಗೋಪನೆ ಒಂದು ಐಟೆಕ್ ಕಟ್ಟಡ ಕಟ್ಟಲಿಕ್ಕೆ ಗೊಲ್ಲಳ್ಳಿಗೆ ಏನು ಜಿಲ್ಲೆ ಎರಡಾಗಿತ್ತು ಒಂದು ಈ ಕಡೆ ತಿನ್ಕೊಬಂದೆ ಗೊತ್ತಾಯ್ತು ಸಾಕಷ್ಟು ವಿಚಾರಕ್ಕೆ ಬಂದಾಗ ವೇದಿಕೆ ನನಗಿದೆ ವೇದಿಕೆ ಒಂದು ಜವಾಬ್ದಾರಿ ಇದೆ ಜವಾಬ್ದಾರಿ ಏನು ವೇದಿಕೆ ಮೇಲೆ ಸಾಕಷ್ಟು ವಿಷಯಗಳನ್ನ ಮಾಧ್ಯಮ ಮುಂದೆ ನಿಮ್ಮ ನಾಯಕರ ಮುಂದೆ ನನ್ನ ಕಾರ್ಯಕರ್ತರ ಮುಂದೆ ಹೇಳ್ಕೊಳ್ತಕ್ಕಂಥ ಸಮಯ ತುಂಬಾ ದಿವಸ ಇಲ್ಲ ಇಪ್ಪತ್ತೈದನೇ ತಾರೀಕು ಆದ್ಮೇಲೆ ನಾನು ಕೂಡ ನಿಮ್ಮ ಹತ್ರ ತುಂಬಾ ಸಾಕಷ್ಟು ವಿಷಯಗಳನ್ನ ಮಾತಾಡುತ್ತಿದೆ ಮಾತಾಡ್ತೀನಿ ಯಾಕಂದ್ರೆ ನೀವೆಲ್ಲ ಅನ್ಕೊಂಡಿರ್ಬೋದು ಶಾಸಕರಾಗ್ಬಿಟ್ಟವ್ರೆ ಶಾಸಕ ನೆಮ್ಮದಿ ಆಗಿದ್ದಾರೆ ಶಾಸಕನಕ್ಕಿಂತ ಮುಂಚೆ ನೆಮ್ಮದಿ ಆಗಿದ್ದೇನೆ ಶಾಸಕ ನಮ್ದು ನೆಮ್ಮದಿ ಇಲ್ಲ ನನ್ನ ನೋವು ನಾವು ನೀವು ಅನ್ಕೊಂಡಿರ್ಬೋದು ಎಮ್ ಎಲ್ ಎರ ಅದರಿಂದ ಎಷ್ಟು ತರಾಣ ದಿನಗಳಿದ್ದಾವೆ ಅಂತ ನಾನು ಇವತ್ತು ಹೇಳ್ಕೊಳಕ್ ಆಗಲ್ಲ ವೇದಿಕೆ ಕೂಡ ಅಲ್ಲ ಇದು ವೇದಿಕೆ ಹಾಕೊಂಡ್ರೆ ರಾಜಕೀಯ ಪಕ್ಷ ಆಗ್ಬಿಡ್ತದೆ ಅದಕ್ಕೆ ನನ್ನ ಜವಾಬ್ದಾರಿಯನ್ನ ಇಪ್ಪತ್ತೈದು ತಾರೀಕು ಮುಗಿಸಿ ಆಮೇಲೆ ನಾನು ಹೇಳ್ಕೊಂತೀನಿ ಯಾರು ಏನ್ ಕಷ್ಟ ಕೊಟ್ರು ಅಂತ ಹೇಳ್ಕೊಂತೀನಿ ಯಾರು ಏನ್ ಕಷ್ಟ ಅಂತ ಕೂಡ ಹೇಳ್ತೀನಿ ಬೇರೆ ಪಕ್ಷದವರು ನಮ್ಗೆ ಕಷ್ಟ ಕೊಟ್ಟರು ಒಪ್ಕೊಳ್ಬೋದು ನನ್ನ ಪಕ್ಕದಲ್ಲಿ ಇದ್ರೆ ಕಷ್ಟ ಕೊಟ್ರೆ ಹೇಳ್ಕೊಂಡ್ರೆ ಕಷ್ಟ ಆಗ್ತದೆ ಸೊ ಅದರಿಂದ ನಾನು ಜವಾಬ್ದಾರಿ ಮುಗಿಸಿ ನಾನು ಮತ್ತೆ ಮಾತಾಡ್ತೀನಿ ಏನಂತ ಮತ್ತೆ ಮಾತಾಡ್ತೀನಿ ನಾನು ಯಾವತ್ತು ಏನೋ ಯಾವತ್ತೊಂದು ಮಾತು ಕೇಳಿಲ್ಲ ಒಬ್ ಶಾಸಕರಾಗಿ ಎಂಟು ವರ್ಷ ಆದ್ರೂ ಒಂದು ಮಾತು ಕೇಳ್ತೇನೆ ಆ ಮಾತು ನಡೆಸ್ಕೊಳ್ಳೋದು ಬಿಡ್ಕೊಳ್ಳೋದು ನಿಮಗ್ ಬಿಟ್ಟಿದ್ದ ವಿಷಯ ನನಗೆ ಇದು ಸವಾಲಾಗಿದೆ ಒಂದು ಪಕ್ಷದಲ್ಲಿದ್ದೀನಿ ಪಕ್ಷದ ಒಂದು ಅಭ್ಯರ್ಥಿ ಆಗಿದ್ದೀನಿ ಪಕ್ಷದ ಒಂದು ಶಾಸಕನಾಗಿದ್ದೀನಿ ನನಗೊಂದು ಸವಾಲಾಗಿದ್ದೀನಿ ಇವತ್ತು ಸಾಕಷ್ಟು ವ್ಯಕ್ತಿ ನನ್ನ ಮೇಲೆ ಸವಾಲನ್ನು ಸ್ವೀಕಾರ ಮಾಡ್ತಾವ್ರೆ ಇವತ್ತು ಪೂರ್ವಕ್ಕೆ ಕಾಡಪ್ಪ ನಗರ ಸರ್ ಅವರ ಪಶ್ಚಿಮಕ್ಕೆ ಬಿ ಶ್ಯಾಮೇಗೌಡ ಸರ್ ಅವ್ರನ್ನ ಹಾಕಿದೀವಿ ಆಯ್ಕೆ ಮಾಡಿ ಎಲ್ಲ ಸರ್ ಆಯ್ಕೆ ಮಾಡಿ ದಯವಿಟ್ಟು ಗೆಲ್ಸ್ಕೊಡ್ತೀವಿ ಅಂತ ಇವತ್ತು ನನಗೆ ಮಾತುಡಿ ಯಾಕಂದ್ರೆ ಇವತ್ತೊಡ್ತೀವಿ ಅಂತ ಮಾತು ಭವಿಷ್ಯ ಇವತ್ತೇನಾದ್ರೂ ಗೆದ್ರೆ ಗೆದ್ರೆ ಗೆಲ್ತೀವಿ ಅದ್ರಲ್ಲಿ ಎರಡು ಮಾತಿಲ್ಲ ಬರ್ತಕ್ಕಂಥ ಎರಡು ತಿಂಗಳಲ್ಲಿ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆ ಇದೆ ಅದಕ್ಕೆ ದಿಕ್ಸೂಚಿ ಆಗ್ತದೆ ನಾವೆಲ್ಲ ಗೆಲ್ಬೇಕು ಸಾಕಷ್ಟು ಜನ ದೂರದಿಂದ ಮಾತಾಡ್ತಾವ್ರೆ ಏನಂತಂದ್ರೆ ಈ ಪಂಚಾಯತ್ ಒಗ್ಗಟ್ಟಿಲ್ಲ ಒಗ್ಗಟ್ಟಿಲ್ಲ ಅಂತ ಎಲ್ಲೂ ಒಗ್ಗಟ್ಟಿಲ್ಲಿಯೋ ಒಗ್ಗಟ್ಟಿ ಒಗ್ಗಟ್ಟಿಲ್ಲ ತೋರ್ಸ್ತಕ್ಕಂಥ ದಿನ ಬಂದಿದೆ ನಾನು ಒಂದು ಮಾತನ್ನ ಹೇಳಬಲ್ಲೆ ಕೆಲವೊಬ್ಬ ನಾಯಕರಿಗೆ ಹೇಳಬಲ್ಲೆ ನಾನು ಎಲ್ಲಿ ಇರ್ತೀನೋ ಅಲ್ಲಿ ನಿಯತ್ ನಲವತ್ತೆರಡು ವರ್ಷಕ್ಕೆ ಈ ಸಾಮ್ರಾಜ್ಯ ನಾನು ಕಟ್ಬೇಕಾದ್ರೆ ನನ್ನ ನಿಯತ್ ಎಲ್ಲಿ ಅಲ್ಲಿ ನಿಯತ್ ನಾನು ಇರಲ್ವಾ ಆ ಸವಾಸನ ಬೇಡ ನನ್ಗೆ ಈ ರಾಜಕೀಯ ಬೇಡ ಸವಾಸನ ಬೇಡ ನನ್ನ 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 ದಾಳಿನೇ ನಾನು ಎಲ್ಲಿ ಕೊಡ್ತೀನಿ ನನ್ನ ಮಾತು ಮಾತನ್ನ ಇದುವರೆಗೂ ತಾಲೂಕಲ್ಲಿ ಕೊಟ್ಟಿರ್ತಕ್ಕಂಥ ಮಾತು ನನ್ ತಪ್ಪಿಲ್ಲ ತಪ್ಪು ದಿವಸ ಮುಳುಭಾಗ ನಾನು ಇರಲ್ಲ ಇದು ನನ್ನ ತಂದೆ ತಾಯಿ ಹೇಳ್ಕೊಂಡಿರ್ತಕ್ಕಂಥ ವಿದ್ಯೆ ಇದು ನನ್ನ ತಂದೆ ತಾಯಿ ತಾಯ್ಕೊಂಡಿರ್ತಕ್ಕಂಥ ವಿದ್ಯೆ ಬಹುಶಃ ನಾನು ಹುಟ್ಟಿರ್ತಕ್ಕಂಥ ಕೆಲಸ ಆದ್ರೆ ಹುಟ್ಟಿರ್ಬೋದು ವ್ಯಕ್ತಿತ್ವದಲ್ಲಿ ನನ್ನ ಕ್ಯಾರೆಕ್ಟರ್ ಅಲ್ಲಿ ಯಾವತ್ತು ನನ್ ಕಡಿಮೆ ಇಲ್ಲ ನನ್ ಕಡಿಮೆ ಇಲ್ಲ ಇವತ್ತೊಂದು ಮಾತು ನಾಳೆ ಮಾತು ಬೆಳಗ್ಗೆ ಮಾತು ಸಾಯಂಕಾಲ ಒಂದ್ ಮಾತು ನನ್ನ ಲೈಫ್ ನನ್ಗೆ ಬಂದಿಲ್ಲ ಬರೋದು ಇಲ್ಲ ನನಗೆ ನಾನು ಕೊಟ್ಟಿದ್ದ ಮಾತನ್ನ ಯಾವತ್ತು ಉಳಿಸ್ಕೊಂತೀನಿ ನಾನ್ ಹೇಳಿದೆ ನಾನು ಎಲ್ಲಾ ನಾಯಕರಿಗೆ ಹೇಳಿದೆ ರಘುಪತ್ ರೆಡ್ಡಿ ಅವ್ರಿಗೆ ಗೆಲ್ಸ್ಕೊಂಡ್ ಗೆಲ್ಸ್ಕೊಂಬರ್ಬೇಕು ಯಾಕಂದ್ರೆ ಕೈ ಅನ್ ಅಂತ ಇವತ್ತು ನಾನು ಗೆಲ್ಸ್ಕೊಂಡ್ ಮುಂದೆ ಇಟ್ಟಿದ್ದೀನಿ ಇವತ್ತು ನಾನು ಹೇಳ್ತಾ ಇದ್ದೀನಿ ಕಾಡೇಪಲ್ ನಾಗರಾಜ್ ಇರ್ಬೋದು ಬಿ ಶಾಮೇಗೌಡ ಇರ್ಬೋದು ಇಡೀ ನನ್ನ ತಾಲೂಕಿನ ಪರಿಚಯ ಮಾಡ್ಕೊಟ್ಟವ್ರೆ ಇವತ್ತು ನಿಮ್ ಮುಂದೆ ಹೇಳ್ತಾ ಇದ್ದೀನಿ ಇವನ್ನ ಕೆಲ್ಸ್ಕೊಡ್ತಕ್ಕಂಥ ಜವಾಬ್ದಾರಿ ನಿಂದಾಗಿ ದಯವಿಟ್ಟು ಇದನ್ನ ಎಲ್ಲಾ ನಾಯಕರು ಇದನ್ನ ಸ್ವೀಕಾರ ಮಾಡ್ಬೇಕಂತ ಹೇಳ್ತಾ ನಾನು ಏನು ತಾಲೂಕಲ್ಲ ಟೀಕೆ ಮಾಡಕ್ ಬಂದಿಲ್ಲ ಇಲ್ಲ ನಾನು ಏನೋ ಇನ್ನೊಬ್ಬನ ಎತ್ತಿ ಮೆಚ್ಚುಕೊಟ್ಟು ಅವ್ರನ್ನ ಬಹುಮಾನ ತಗೊಳ್ಳಕ್ ಅಂತ ನಾನು ಬಂದಿಲ್ಲ ನನ್ನ ಕೆಲ್ಸ ನಾನು ಮಾಡಕ್ ಬಂದಿದ್ದೀನಿ ನನ್ ಕೆಲಸ ಮಾಡಕ್ ನನ್ ಬಿಡಿ ಇವತ್ ಹೆಂಗಿದೆ ಅಂತಂದ್ರೆ ಇಡೀ ಎಷ್ಟೇ ದುಡ್ಡು ಅಂಚಿಕೆ ಆದ್ರೂ ಕೂಡ ಮುಳಬಾಗಲ್ ತಾಲೂಕಿಗೆ ಎಷ್ಟು ಅನ್ಯಾಯ ಆಗ್ತಿದೆ ಅಂತಂದ್ರೆ ಅದು ಇವತ್ತಲ್ಲ ಇಪ್ಪತ್ತೈದನೇ ನಡೆ ಮನೆ ನಡೆಸಿ ಒಂದೇ ಒಂದು ಉದಾಹರಣೆ ಹೇಳ್ತೀನಿ ನಿಮ್ಗೆ ಮಾಧ್ಯಮಿಕ ಉದಾಹರಣೆ ಹೇಳ್ತೀನಿ ನಿನ್ನೆ ಪ್ರಗತಿ ಮಾಧ್ಯಮ ಇದು ಬಿಟ್ಟವ್ರಿ ಎಂಬತ್ ಪರ್ಸೆಂಟ್ ದುಡ್ಡು ಕೇಂದ್ರದ ಅಮೌಂಟ್ ಪ್ರಗತಿ ಅಮೌಂಟ್ ಬರೋದು ಬಂದು ಅಮೌಂಟ್ ಬರೋದು ಎಂಬತ್ ಪರ್ಸೆಂಟ್ ಬಂದ್ಬಿಟ್ಟು ಸೆಂಟ್ರಲ್ ಗೌರ್ಮೆಂಟ್ ಇಪ್ಪತ್ ಪರ್ಸೆಂಟ್ ಬಂದು ಸ್ಟೇಟ್ ಗೌರ್ಮೆಂಟ್ ಹಾಕ್ಬೇಕು ಇದು ಕಾನೂನು ಹಂಗೇ ಇರೋದು ಇವರು ಏನ್ ಮಾಡಿದ್ದಾರೆ ಮುಡಬಾಗಲು ಇಪ್ಪತ್ತೆರಡು ಹದಿನಾರು ಕೋಟಿ ಕೊಟ್ಟಿದ್ದಾರೆ ಕೋಟಿ ಕೊಟ್ಟು ಬಂಗಾರಪಡೆ ಮೂವತ್ತು ಕೋಟಿ ಸರಿ ಇಪ್ಪತ್ತೊಂದು ಕೋಟಿ ಕೋಲಾರಗೆ ಇಪ್ಪತ್ತೊಂದು ಕೋಟಿ ಅದು ಇಪ್ಪತ್ತೆರಡು ಗೆ ಇಪ್ಪತ್ ಇಪ್ಪತ್ತೆರಡು ಕೋಟಿ ಮಾನೂರ್ಗೆ ಇಪ್ಪತ್ತೆರಡು ಕೋಟಿ ನನಗೆ ಮಾತ್ರ ಹದಿನಾಲ್ಕು ಕೋಟಿ ಇವ್ರು ಮಾಡೋ ಅಲ್ಕಾ ಕೆಲಸ ಇದೆ ಇವತ್ತು ನಾನು ಪ್ರಜಾಪ್ರಭುತ್ವ ಶಾಸಕನಾಗಿದ್ದೀನಿ ಪ್ರಜಾಪ್ರಭುತ್ವ ಗೆದ್ದಿದೀನಿ ನನಗೂ ಎರಡ್ ಲಕ್ಷ ಇಪ್ಪತ್ ಸಾವಿರ ಜನ ಇದ್ದಾರೆ ನಾನು ರೋಡ್ ಉದ್ಧಾರ ಮಾಡ್ಬೇಕು ಜನ ನೀರ್ ಕೊಡ್ಬೇಕು ಜನ ಏನ್ ಕೇಳ್ತಾರೆ ರೋಡ್ ಕೇಳ್ತಾರೆ ಕುಡಿದ್ ನೀರ್ ಕೇಳ್ತಾರೆ ಕರೆಂಟ್ ಕೇಳ್ತಾರೆ ನಾನು ಕೂಡ ಬೇರೆ ಹೊಟ್ಟಾರ ಶಾಸಕನಾಗಿದ್ದೀನಿ ಆದ್ರೆ ಸ್ಟೇಟ್ ಗೌರ್ಮೆಂಟ್ ಒಂದು ರೂಪಾಯಿ ಅಮೌಂಟ್ ಸೆಂಟ್ರಲ್ ಗೌರ್ಮೆಂಟ್ ಅಮೌಂಟ್ ಇದರಲ್ಲೂ ಕೂಡ ಅನ್ಯಾಯ ಮಾಡ್ತಾರೆ ಪ್ರತಿ ವಿಚಾರದಲ್ಲೂ ಕೂಡ ಮುಳುಭಾಗದ ಬಗ್ಗೆ ಈ ಸರ್ಕಾರ ಅನ್ಯಾಯ ಮಾಡ್ಕೊ ಅನ್ಯಾಯ ಮಾಡಿ ಈ ಜನಕ್ಕೆ ಇಲ್ಲಿ ಗೊತ್ತಾಗ ಬಿಲಿಯಲ್ಲಿ ಜನ ಗೊತ್ತಾಗ್ತಾ ಇಲ್ಲ ಕೆಲವು ಜನ ಗೊತ್ತಾಗ್ತಾ ಇಲ್ಲ ಏನಂದ್ರೆ ಎಷ್ಟು ಅನ್ಯಾಯ ಮಾಡ್ತಾರಂತ ಜನಕ್ಕೆ ಗೊತ್ತಾಗ್ತಾ ಇಲ್ಲ ಮತ್ತೆ ಕೆಲವರು ಮುಳಬಾಗದ ಬಗ್ಗೆ ಏನೋ ಮುಳುವಾಗ್ಲ ಇವರೋ ಉರ್ಸಿ ಅಂತ ಒದ್ ಮಾತಾಡ್ತಾರೆ ಏನೇ ಅಭಿವೃದ್ಧಿ ಅಭಿವೃದ್ಧಿ ವಿಚಾರದಲ್ಲಿ ಮಾತಾಡ್ಬೇಕು ನಾನು ಅಭಿವೃದ್ಧಿ ಮಾಡಕ್ ಬಂದ್ ರಾಜಕೀಯ ಮಾಡೋದಕ್ಕೆ ನಾನು ಬಂದಿಲ್ಲ ಸೊ ಅದರಿಂದ ದಯವಿಟ್ಟು ಈ ತರ ಇವತ್ತು ಇನ್ನೊಂದು ಬೇಡಿಕೆ ಇಟ್ಟಿದಿನಿ ಆಲ್ಮೋಸ್ಟ್ ಅಂತಕ್ಕೆ ಬಂದಿದೆ ಟು ಟ್ವೆಂಟಿ ಕೆ ಸ್ಟೇಷನ್ ನನ್ನ ಮುಳಬಾಗಲ ತಾಲೂಕು ಕರೆಂಟ್ ಜಾಸ್ತಿ ಆಗ್ತಿ ಅಂತ ಸೆಷನ್ ಮಾತಾಡಿ ಜಮೀನ್ ಕೊಟ್ಟು ಅಪ್ರೂವಲ್ ಆಗಿ ಒನ್ ಫಿಫ್ಟಿ ನೂರ ಕೋಟಿ ಅಪ್ರೂವಲ್ ಆಗಿ ಬಂದಿದೆ ಈ ಕೆಲವೇ ದಿವಸದಲ್ಲಿ ಅಪ್ರೂವಲ್ ಕೈಗೆ ಬರ್ತದೆ ಇಡೀ ಮುಳಬಾಗಲ ತಾಲೂಕಿಗೆ ಟು ಟ್ವೆಂಟಿ ಕೆ ವಿ ಸ್ಟೇಷನ್ ತಾಲೂಕ ರೈತರು ಏನೋ ಕರೆಂಟ್ ಬಗ್ಗೆ ಒದ್ದಾಡ್ತಾರೆ ಅದ್ರ ಬಗ್ಗೆ ನಾನು ಧ್ವನಿ ಇಟ್ಟಿದ್ದೀನಿ ನಿಮಗೆ ಗೊತ್ತಿರ್ಲಿ ಸಾಕಷ್ಟು ಜನ ಮುಳಬಾಗಲ ಇವತ್ತು ಯುವಕರು ಐ ಪಿ ಎಲ್ ದಂಧೆ ಆಡ ಇದ್ರ ಬಗ್ಗೆ ಸೆಷನ್ ಧ್ವನಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಒಂದು ಮಾದರಿಯಾಗಿ ಇವತ್ತು ನಾನು ಮಾಡಿದ್ದೀನಿ ಇವತ್ತು ಮೆಡಿಕಲ್ ಸ್ಟೋರ್ ನಲ್ಲಿ ದಂಧೆ ಆಗ್ತಾ ಇತ್ತು ಔಷಧಿ ಬರಲು ಡ್ರಗ್ಸ್ ಮಾಡ್ತಾ ಇದ್ರು ಬೇರೆ ಬೇರೆ ಮಾಡ್ತಾ ಇದ್ರು ಅದಕ್ಕೆ ಕಡಿವಾಣ ಹಾಕೆಲ್ಲ ರೀತಿ ಮಾಡಿದ್ವಿ ಇವತ್ತು ಪೋಡಿ ಮುಕ್ತ ಮುಳ್ಬಾಗಲ್ಲ ಇವತ್ತು ಕೋಡಿ ಮುಕ್ತ ಮುಳ್ಬಾಗಲ್ಲ ಏನಿದೆ ಇವತ್ತು ಇವತ್ತು ಪೋಡಿ ತೆಗಿಬೇಕು ಇವತ್ತು ಪೀ ನಂಬರ್ ತೆಗಿಬೇಕಂತ ಅದನ್ನ ಗಲಾಟೆ ಮಾಡಿ ಧರಣಿ ಕೂತ್ಕೊಂಡು ಮುಳಬಾಗ ಇಲ್ಲಿ ಸೆಷನ್ ಮಾತಾಡಿದಕ್ಕೆ ಮುಳ್ಬಾಗ ತಾಲೂಕಿಂದ ಪೋಡಿ ಮುಕ್ತ ಮುಳ್ಬಾಗಲ್ಲ ಸ್ಟಾರ್ಟ್ ಆಗಿದೆ ನಿಮ್ಗೆ ಗೊತ್ತಿಲ್ಲ ತನಂತ ಕಾಲದಿಂದಲೂ ಜೋಡಿ ಮುಕ್ತ ಗ್ರಾಮಗಳು ಜೋಡಿ ಮುಕ್ತ ಗ್ರಾಮ ಯಾರು ಕೈ ಹಾಕಿರ್ಲಿಲ್ಲ ಇವತ್ತು ಸುಮಾರು ಭಕ್ತಿ ನಿಮ್ ಜೋಡು ಮುಕ್ತ ಇತ್ತು ಇವತ್ತು ಸವಾಲು ಹೋಗಿ ಕೃಷ್ಣ ಸವಾಲು ಕೂಗಿ ಚರ್ಚೆಗೆ ಬಂದ್ತೇ ಬಿಟ್ಟು ಜೋಡು ಮುಕ್ತ ಮುಳಬಾಗಲು ಮಾಡ್ಬಿಟ್ಟು ಅದು ಸ್ಟಾರ್ಟ್ ಆಗಿ ಜೋಡು ಮುಕ್ತ ಸ್ಟಾರ್ಟ್ ಆಗಿದೆ ಇವತ್ತು ಮುಳಬಾಗಲ ತಾಲೂಕಿನ ಎಲ್ಲಾ ಒಂದು ಅಭಿವೃದ್ಧಿಗೆ ಕೂಡ ನನ್ನ ಒಂದು ಏನು ದೊಡ್ಡ ಕಸಗಿರ್ತಕ್ಕಂಥ ವಿದ್ಯೆಯನ್ನು ದಾರಿ ಫಾಲೋ ಮಾಡಿ ನನ್ನ ಹಕ್ಕು ಕೊಡಿ ನಿಮ್ ಮನೆ ಭಾಗ ನಾನು ಬಂದಿಲ್ಲ ನನ್ನ ಹಕ್ಕನ್ನು ನನಗೆ ಕೊಡಿ ನನ್ನ ಮುಳಬಾಗಲ ತಾಲೂಕು ಬರ್ತಕ್ಕಂಥ ಪಾಲ ನನ್ನ ಕೊಡಿ ಅಂತ ಕಿತ್ತಾಡಿ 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 ತರ್ತಾ ಇದ್ದೀನಿ ಅದೇ ತರ ಅಲ್ಲಾ ಪಕ್ಕ ಡಬಲ್ ರಾಮ್ ಆಗಿಟ್ಟಿದೆ ನಾನು ಯಾರಾದ್ರೂ ಬೇರೆವ್ರು ಅಕ್ಪೆಂಟ್ ಮಚ್ಬಿಟ್ಟಿದ್ರೆ ತರ ಅಕ್ಪೆಟ್ ಮಚ್ಚಾ ಬಿಟ್ಟಿದ್ರೆ ಇವತ್ತು ಒಂದು ಬುಡಗಾಸ ಕೂಡ ಮುಳಬಾಗಲ ತಾಲೂಕ್ಗೆ ತರಲ್ಲ ಇವತ್ತು ಯಾವ್ದೇ ಡಿಪಾರ್ಟ್ಮೆಂಟ್ಗೆ ಹೋದ್ರೆ ಅವ್ರ ಒಂದು ಪ್ರಶ್ನೆ ಅಯ್ಯೋ ಇವನ್ ಸವಾಸ ಬೇಡ ಅವ್ನ ನಡೀತಾ ಚರ್ಚೆಗೆ ಅಂತ ಸೊ ಅದರಿಂದ ನೀವು ಕೊಟ್ಟಿರ್ತಕ್ಕಂಥ ಭಿಕ್ಷೆಯಿಂದ ಇವತ್ತು ಮುಳುಬಾಗಲ ತಾಲೂಕ್ ಒಂದು ಒಂದು ಹಂತಕ್ಕೆ ತಗೊಂಡೋಗಿದೀನಿ ನನ್ನ ಕೈ ಮುಗಿದು ಕೇಳ್ಕೊಂತೀನಿ ನೀವು ತಲೆ ತಗ್ಸ್ಕಂತ ಕೆಲಸ ನಾನು ಮಾಡೋದಿಲ್ಲ ಅಂತ ಸ್ಪೀಚ್ ಅಂತ ಹೇಳಿಕೆಗಳಾಗ್ಲಿ ಯಾರು ನಾನು ಕೊಡೋದಿಲ್ಲ ಅವತ್ತು ನಾನ್ ನಿಮ್ಗೆ ತಲೆಯನ್ನು ಅಂತ ಹೇಳ್ತಾ ಇವತ್ತು ಅವಕಾಶ ಕೊಟ್ಟಿದ್ದಕ್ಕೆ ಆದಷ್ಟು ಬೇಗ ಕಂಟ್ರಾಕ್ಟ್ರೇ ಕಂಟ್ರಾಕ್ಟ್ರು ಆದಷ್ಟು ಬೇಗ ನಾಳೆಯಿಂದ ವರ್ ಸ್ಟಾರ್ಟ್ ಮಾಡಿ ಕೇವಲ ಸಿಕ್ಸ್ ಮಂತ್ ಅಲ್ಲಿ ಉದ್ಘಾಟನೆ ರೆಡಿ ಆಗ್ಬೇಕು ಓಕೆ ಇಲ್ಲಿ ಏನ್ ಮನವಿ ಕೊಟ್ಟಿರ್ತಕ್ಕಂಥ ರೈತರು ನಾನು ಮಾತಾಡ್ತೀನಿ ದಾರಿ ವ್ಯವಸ್ಥೆಯನ್ನ ನಾನು ಮಾಡ್ತೀನಿ ನಾಳೆಯಿಂದ ಕ್ಲೀನ್ ಮಾಡ್ಲಿಕ್ಕೆ ಒಂದು ಅವಕಾಶವನ್ನ ಮಾಡ್ಕೊಡಿ ಯಾಕಂದ್ರೆ ಅಮೌಂಟ್ ಬಂದು ತುಂಬಾ ದಿವಸ ಆಗಿದೆ ಕ್ಲೀನ್ ಮಾಡ್ಲಿಕ್ಕೆ ಒಂದು ಅವಕಾಶವನ್ನು ಕೊಡಿ ನಿಮ್ಗೆ ದಾರಿ ಬೇಕಾದ್ರೆ ತಾಸಂದ್ರ ಹತ್ರ ಮಾತಾಡಿ ಎಲ್ಲ ವ್ಯವಸ್ಥೆಯನ್ನ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ದಯವಿಟ್ಟು ಅಡ್ಡ ಅಡಚಣೆಗೆ ಯಾರೋ ಮಾಡಕ್ ಹೋಗ್ಬೇಡಿ ಯಾಕಂದ್ರೆ ನಾಳೆಯಿಂದ ನಾನು ಕ್ಲೀನ್ ಆಗ್ಬೇಕು ದಯವಿಟ್ಟು ಆರೈ ಎಲ್ಲಿದ್ದಾರೆ ನಾಳೆಯಿಂದ ಕ್ಲೀನ್ ಆಗ್ಬೇಕು ಬೆಳಗ್ಗೆನ ಕ್ಲೀನ್ ಆಗಿ ನಾಳೆಯಿಂದ ಅವ್ರಿಗೆ ಅದ ಅವ್ರಿಗೆ ಆ್ಯಂಡೋರ್ ಮಾಡ್ಕೊಡ್ಬೇಕು ನಾಳಿದ್ದ ಕನ್ನಡ ಆಗಬೇಕು ಓಕೆ ಲೇಟ್ ಮಾಡಕ್ ಏನ್ ಲೇಟ್ ಆಗ್ಬಿಟ್ಟಿದೆ ನಾನು ಶಾಲಿನವರ ಮಾತಾಡಿ ಈಗಾಗಲೇ ನಾನು ಮಾತಾಡಿ ಅನ್ವಸ್ ಕೊಡಿಸ್ತೀನಿ ಅವ್ರ ಕಡೆ ಇದ್ ಮಾಡಿಸ್ತೀನಿ ಆದಷ್ಟು ಬೇಗ ಕ್ಲೀನ್ ಮಾಡಿ ಅವ್ರು ವ್ಯವಸ್ಥೆ ಮಾಡಬೇಕು ಹಗ್ಬೋದ ಸಾಕಷ್ಟು ಇನ್ನೊಂದು ಬಿಲ್ಡಿಂಗ್ ಇನ್ನೊಂದು ನಾಲ್ಕೈದು ಬಿಲ್ಡಿಂಗ್ ಜಗದೀಶ್ ಗಲ್ಲಲ್ಲಿ ಕೊಡ್ತೀನಿ ಸಾಕಷ್ಟು ಒಂದು ನಾಲ್ಕು ಅಂಬೇಡ್ಕರ್ ಭವನ ಬಂದಿದೆ ಅದನ್ನ ವ್ಯವಸ್ಥೆ ಮಾಡ್ಕೊಡ್ತೀನಿ ನೀವು ಮಾಡ್ಬೇಕು ಒಂದು ಅಂಗನವಾಡಿ ಒಂದ್ ಅಂಗನವಾಡಿ ಕಟ್ಟಡ ಅದೊಂದು ಹದಿನಾರು ಲಕ್ಷ ರೂಪಾಯಿ ಕೊಡ್ತೀನಿ ಅಂಗನವಾಡಿ ಕಟ್ಟಡ ಕಟ್ಟಲಿಕ್ಕೆ ಹದಿನಾರು ಲಕ್ಷ ಕೊಡ್ತೀನಿ ಕೊಡ್ತೀವಿ ಇದೆ ಅದು ಕೊಡ್ತೀನಿ ಆರ್ ಐ ಆಫೀಸ್ ಕಟ್ಲಿಕ್ಕೆ ದಾರಿ ಮಾಡ್ಕೊಳ್ಳಿ ಆರ್ ಐ ಆಫೀಸ್ ಇಲ್ಲೇ ಮಾಡ್ಕೊಳ್ಳಿ ಅದಕ್ಕೆ ದಾರಿ ಎಡಕ್ಸ್ ಮಾಡ್ಕೊಂಡು ಆರ್ ಐ ಆಫೀಸ್ ಅಂಡ್ ವಿಲೇಜ್ ಅಕೌಂಟೆಂಟ್ ಅಂಡ್ ವರ್ಷ ಅಂಡ್ ಇದು ಏನು ಅಂಗನವಾಡಿ ಇಷ್ಟು ಜಾಗದ ವ್ಯವಸ್ಥೆ ಅದನ್ನ ಅದನ್ನೇವಿಜು ರಸ್ತೆ ನಾನೇ ಅದನ್ನ ನಿಮ್ಮ ಹತ್ರ ಮಾತಾಡ್ಬೇಕು ಅದಕ್ಕೆ ಪೂಜೆಗೆ ಬರ್ತೀನಿ ಒಂದ್ ಹದಿನಿ ಈ ಎಲೆಕ್ಷನ್ ಆದ್ಮೇಲೆ ಮಾಡ್ಕೊತೀನಿ ಕಂಪನಿಗೆ ಸ್ಟಾರ್ಟ್ ಅದು ಅದಕ್ಕೆ ಟೆಂಡರ್ ಕ್ಯಾನ್ಸಲ್ ಮಾಡಿದೀನಿ ಆ ಟೆಂಡರ್ ಎನ್ವರ್ಸಿಕ್ ಕರೆದು ನಾನೇ ಇದ್ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ಕೊಡ್ತೀನಿ ಎಲೆಕ್ಷನ್ ಆದ್ಮೇಲೆ ಮತ್ತೆ ನಿಮ್ ಮುಂದೆ ಪೂಜೆ ಮಾಡ್ಕೊಡ್ತೀವಿ ಆಗ್ಬೋದ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ತಾಲೂಕಿನ ಎಲ್ಲಾ ನಾಯಕರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಎಲ್ಲಾ ಲೀಡರ್ ಕರೆದು ಮಾತಾಡ್ಬೇಕಂತಿದೆ ಇವತ್ತೇ ಕೆಲಸ ಮುಗ್ದೋಗ್ಬಿಡ್ತು ಅದಕ್ಕೆ ನಿರ್ದಿಷ್ಟ ಟ್ಯಾಂಕ್ಸ್ ಹೇಳ್ತೀನಿ